ಏನು ಮಾಡತ್ತಿ?
ಪಟಾಕಿ.
ಹ್ಞೂ
ಪಪ್ಪ, ಪಟಾಕಿ.
ಹ್ಞೂ ಪಟಾಕಿ.
ಪಟಾಕಿ ಇಲ್ಲ.
ಹ್ಞೂ ಹ್ಞೂ
ಪಪ್ಪ, ಬಾಟಿಲಿ ಪಟಾಕಿ.
ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಾಕ್ತೇವೆ ನೋಡ್ರಿ. ಸೂರ್ಯ ಹೆಂಗೆ ಕಾಣಾಕ್ತಾವ ನೋಡ್ರಿ.
ಪಪ್ಪ, ಪಪ್ಪ, ಎಲ್ಲ ಕದಲ ತೆಗ್ಯಾಕತ್ತೀವಿ.
ಮಣ್ಣಾಗ ಆಡ್ಬಾರ್ದಪ್ಪಾಜಿ. ಇದೆ ಇದೆ ಮ್ಯಾಗ ಇದೆ ಇದೆ. ಇವ್ರು ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಮಣ್ಣಾಗ ಆಡಾಕ್ತಾರೆ. ಏ ಓಮೋ ಉಟು.
ಪಾಪು ತಾತ, ಪಪ್ಪ, ಕದಲ ಪಕ್ಕಿ ಓಡು.
ಹಾಂ, ಆಡ್ಬಾರ್ದಪ್ಪಾಜಿ, ಮಣ್ಣು ಆಡ್ಬಾರ್ದು.
ಕದಲ
ಹೋಗಿ ಹೋಗಿ ಹೋಗಿ.
ಕದಲ ಆಯ್ತಳು. ಕದಲ ಆಯ್ತು, ತಗೊಂಡ್ವಿ ಕದಲ.
ಆಡ್ಬಾರ್ದು ಶ್ರೀ. ಹಾಯ್, ಹಲೋ, ಏನು ಮಾಡತ್ತೀರಿ? ಹ್ಞೂ
ಹಾಯ್, ಬರ್ರಿ ಎಲ್ಲಾರು. ಹೆಂಗದಿರಿ? ನಾವಂತೂ ಸೂಪರ್ ಆಗಿ ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ವ್ಲಾಗ್ದೊಳಗೆ ನೋಡ್ರಿ, ಇಡ್ಲಿ ಮಾಡಾಕ ಬ್ಯಾಳೆ ಕುದಿ ಇಟ್ಟಿನಿ, ಕುದ್ದೇಸಿರ್ತೀನಿ ಬ್ಯಾಳೆ. ಹಂಗಾಗಿ ಸ್ವಲ್ಪ ಇಡ್ಲಿ ಪಾತ್ರೆನ ಭಾಳ ದಿನ ಯೂಸ್ ಮಾಡಿರಲ್ಲ, ಸ್ವಲ್ಪ ತೊಳ್ಕೊಂಡ್ರೆ ಚಲೋ ಅಂತೇಳಿ ಒಳ್ಳೆ ಸ್ವಲ್ಪ ತೊಳ್ಕೊಳತ್ತೀನಿ ನೋಡ್ರಿ. ಹ್ಮ್ ಇವತ್ತಿನ ತಿಂಡಿ ನೀವೇನ್ ಮಾಡಿದ್ದೀರಾ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ತಿಂಡಿ ನಾವಂತೂ ನಾಷ್ಟ ಅಂತೀವಿ, ತಿಂಡಿ ಅನ್ನಂಗಿಲ್ಲ. ಸುಮ್ಮನೇನೋ ಒಂದು ತಮಾಷೆ ಇರ್ಲಿ. ತಿಂಡಿ ಅಂದ್ರೆ ಯಾಕೆ ಗೊತ್ತಾಗ್ತೈತಿ ನಾಷ್ಟ ಅಂತ ಹೇಳಿ.
ನಮ್ಮ ಕಡೆ ನಮ್ಮ ಕಡೆ ತಿಂಡಿ ಅಂದ್ರೆ ಬೇರೆ, ಏನೋ ತಿಂಡಿ ನಿಂದು ಅಂತ.
ಆ ಅದಕ್ಕೆ ಹೇಳಿದ್ದು ನಾನು.
ತಿಂಡಿ ಅಂದ್ರೆ ಮತ್ತೆ ಬೇರೆ ತಿಂಡಿ ನಮ್ಮ ಕಡೆ.
ಬೇರೆ ಕಡೆ ಏ ತಿಂಡಿ ಆತಾ ನಿಂದು ಅಂತ ಕೇಳಿದ್ರ ತಪ್ಪಲ್ಲ.
ಈ ಕಡೆ ಇಲ್ಲೇ ಬೆಂಗಳೂರು ಆ ಕಡೆ ತಿಂಡಿ ಅಂತ ನಡಿತೈತಿ.
ಮಂಗಳೂರು ಮಂಗಳೂರು ಸೈಡು ಹಾ ತಿಂಡಿ ಆಯ್ತಾ ಅಂತಂದ್ರ ಏನ ಇದು ಇಲ್ಲ, ತಪ್ಪಲ್ಲ.
ನಮ್ಮ ಕಡೆ
ನಮ್ ಕಡೆ ಗೊತ್ತಾಗತ್ತ ಈಗ ತಿಂಡಿ ಆಯ್ತಾ ಅಂತಂದ್ರ ಕೆಲವೊಬ್ರಿಗೆ ಒಂಥರ ಕಾಮಿಡಿ ಮಾತಾಡಕ್ ಹಂಗೆ ಮಾತಾಡ್ತೀವಿ ನಾವು. ಏನ್ ತಿಂಡಿ ಆಯ್ತಾ ಅಕ್ಕ ನಿಂದು ಅಂತ ಹೇಳಿ ಹಿಂಗತೆ. ಆದ್ರ ನಮ್ ಕಡೆ ತಿಂಡಿ ಪದ ಉಪಯೋಗಿಸಂಗಿಲ್ಲ.
ಜಾಸ್ತಿ ಯೂಸ್ ಮಾಡಲ್ಲ.
ಹಾ, ಜಾಸ್ತಿ ಏನಕ್ಕೇನ್ ಆ ಕಡೆ ಸೈಡ್ ಇದ್ದವ್ರು ಮಾತಾಡ್ದವ್ರು ಅಷ್ಟೇ.
ತಿಂಡಿ ಅಂದ್ರೆ ಏನೋ ನಿನ್ ತಿಂಡಿ ಅಂತಾರೆ.
ನಾನು ಮುಂಜಾನೆ ನಾನ್ ತಿಂಡಿ ಕೇಳ್ತೀಯ, ಏನ್ ತಿಂಡಿ ಅಂತಾರ. ಹೆಂಗೆ ತಿಂಡಿ, ಹೆಂಗೆ ನಮ್ಮ ತಿಂಡಿ ಬೆಳಗ್ಗೆ ಬೆಳಗ್ಗೆ.
ಏನೋ ತಿಂಡಿ ಭಾಳ ಐತೆ ನಿನಗೆ ಅಂತಾರೆ.
ಹ್ಮ್ ಈಗ ನೋಡ್ರಿ, ನಾನು ಇಡ್ಲಿ ಹಿಟ್ಟ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ತರ ಉಬ್ಬಿದೆ ಎಂದು. ಚಮಚ ಜಾಗ ಇರ್ಲಾರ್ದಕ್ಕ ಒಂದ್ರೊಳಗ ಒಂದ್ ಹಾಕಿರ್ತೀನಿ, ತಗೊಳ ಮುಂದಾಗ ಕಷ್ಟ.
ಅಯ್ಯೋ ಚಲೋ ಮಾತಾಡಾಕಿ ಇದಕ್ಕೆ ಇನ್ನೂ ಏನೂ ಹಾಕಿಲ್ಲ, ಎಲ್ಲ ಈಗ ಹಾಕ್ಬೇಕು ನೋಡ್ರಿ. ಬರ್ರಿ, ಬ್ಯಾಳೆ ಕುದ್ದೈತಿ
ವಾವ್,
ನೋಡ್ರಿ. ನಿನ್ನೆ ಎಲೆಗಿತ್ತಿಟ್ಟಿದ್ದು, ನಿನ್ನೆ ವಿಡಿಯೋದಾಗ ನೋಡ್ರಿ, ಈಗ ಎಲೆಗೈತಿ. ಈ ಸದ್ಯ ಹೆಂಗೆ ಒಳಗೆ ಹೋಗ್ತೈತಿ ನೋಡ್ರಿ ಇದು. ಇನ್ನೂ ಉಪ್ಪು ಗಿಪ್ಪು ಈ ಸದ್ಯ ಹಾಕ್ಬೇಕ್ರಿ.
ಎತ್ತ ಹೇಗತ್ತೇನು ಬೆನ್ನಿ.
ಇಲ್ಲ, ಹಿಂಗೆ ಮಾಡಿದ್ರೆ ಅದು ಚಂದ ಅನ್ಸ್ತದ ನೋಡಿಲ್ಲ. ಈಗ ಇನ್ನ ಉಪ್ಪು ಅದೇನು ಹಾಕಿಲ್ಲಿಲ್ರಿ, ಈಗ ಹಾಕ್ತೀನಿ ನೋಡ್ರಿ. ಅಂದ್ರೆ ಒಟ್ಟ ಇದ್ರ ಟ್ರಿಕ್ ಏನಂದ್ರೆ ಜಾಸ್ತಿ ಕೈಲೇನೆ ಕೈ ಆಡಿಸ್ಬೇಕ್ರಿ ಹಿಟ್ಟು. ಚಮಚದಕಿನ ಕೈಲೇನೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ನಾವು ಕೈ ಆಡ್ಸಿದ್ವಿ ಅಂದ್ರೆ ಹಿಟ್ಟು ಜಾಸ್ತಿ ಉಬ್ಬೋ ಸಾಧ್ಯತೆ ತುಂಬ ಇದೆ, ನೋಟ್ ಮಾಡ್ಕೊಳ್ಳಿ.
ಹ್ಞೂ
ಸೋಡಾ ಪುಡಿ ಯಾವಾಗ ಹಾಕ್ತೀನಿ ಅಂದ್ರೆ ಈಗ ಈಗ ಇದನ್ನೆಲ್ಲ ಕಲಿಸಿಟ್ಟು ಸಾಂಬಾರು ಒಗ್ಗರಣೆ ಕೊಟ್ಟು ಇನ್ನೇನು ಇಡ್ಲಿ ನಾನು ಹಾಕ್ತೀನಿ ಅನ್ನೋ ಟೈಮ್ದಾಗ ಒಂದಿಷ್ಟು ಸೋಡಾ ಪುಡಿ ಹಾಕಿ ತಿರುಗಿ ಶೀತ್ ಬಿಡ್ತೀನಿ. ಸೋಡಾ ಪುಡಿನ ಹಾಕ್ಬೋದ್ರಿ, ರಾತ್ರಿನೂ ಹಾಕ್ಬೋದು, ಬೆಳಗ್ಗೆನೂ ಹಾಕ್ಬೋದು, ಎದ್ದು ಎದ್ದ ತಕ್ಷಣ ಈಗೂ ಹಾಕ್ಬೋದು. ಹಿಂಗಿಟ್ಟು ಉಬ್ಬಿತ್ತಂದ್ರ ಹುಳಿ ಚಂದ ಬಂದಿರ್ತೈತಿ, ಏನು ಇದು ಅವಶ್ಯಕ ಜಲ್ದಿನ ಹಾಕೋ ಅವಶ್ಯಕತೆ ಇಲ್ಲ, ಚಂದಾಗ ಉಬ್ಬಿರ್ತೈತಿ. ಇಲ್ಲ ಅಂದ್ರ ಜಲ್ದಿನ ಹಾಕಿಟ್ವಿ ಅಂತಂದ್ರ ಹಿಟ್ಟು ಉಬ್ಬುತ್ತ, ಇಲ್ಲ ಅನ್ನಂಗಿಲ್ಲ, ಹುಳಿನೂ ಬರ್ತೈತಿ ರೀ ಹಿಟ್ಟದು. ಸೋಡಾ ಪುಡಿ ಹಾಕಿರ್ತೀವಿ ಅಂದ್ರೆ ಅದು ಹುಳಿ ಬಂದ್ರೆ ಇಡ್ಲಿಗೆ ಮತ್ತೆ ಅದು ಟೇಸ್ಟ್ ಅಷ್ಟು ರುಚಿ ಬರಲ್ಲ ಅದು. ಇನ್ನೊಂದ್ ಏನಂದ್ರ ಇಡ್ಲಿ ರವಾ ಹಾಕೋರು, ನಾನ ಹೇಳ್ತೀನಿ ಬೇರೆದ್ರ ಬಗ್ಗೆ ಯಾಕೆ ಹೇಳ್ಬೇಕು. ಒಬ್ರೊಬ್ರು ಏನ್ ಮಾಡ್ತಾರ, ನಾ ಮುಂಚೆ ಏನ್ ಮಾಡ್ತಿದ್ನಿ ಅಂದ್ರ ಇಡ್ಲಿ ಇವಾಗ ಏನ್ ಉದ್ದಿನ ಬೇಳಿ ಒಂದ್ ತಾಸ್ ನಿಂದ್ರ ಸಾಕಂತೇಳಿ ಅಷ್ಟೇ ನೆನೆಯಕ್ ಬಿಡ್ತಿದ್ದೆ. ಮತ್ತೇನೈತಿ ಇದನ್ ಮಾಡ್ತಿದ್ದೆ ರೀ, ರವಾನು ಉದ್ದಿನ ಬೇಳೆ ಮಿಕ್ಸಿಗೆ ಹಾಕಿಂದ ರವಾ ತೊಳೆದ್ ಕೇಸಿ ಆ ರವಾನ ಆ ಉದ್ದಿನ ಬೇಳೆ ಮಿಕ್ಸಿ ಮಾಡಿದ್ ಹಾಕೇಸಿ ಡೈರೆಕ್ಟ್ ತಿರ್ಗಿಸಿ ಬಿಡ್ತಿದ್ನಿ. ಈಗ ಹಂಗ್ ಮಾಡಲ್ರಿ, ಇನ್ನೊಂದು ಒಂದ್ ಎರಡ್ ತಾಸ್ ಇಡ್ಲಿ ರವಾನು ನೆನೆ ಇಟ್ಟಿರ್ತೀನಿ. ಏನು ಉದ್ದಿನ ಬೇಳೆ ಎಂಟು ಏಳು ಏಳು ಗಂಟೆ ಸುಮಾರಿಗೆ ನೆನೆ ಇಡ್ತಿರ್ತೀನಿ ನೋಡ್ರಿ. ಅದೇ ಟೈಮ್ದಾಗನ ಇಡ್ಲಿ ರವಾನ ತೊಳೆದ್ ಇಟ್ಬಿಟ್ಟಿರ್ತೀನಿ ಒಂದ್ ಸ್ವಲ್ಪ ನೀರ್ ಬಿಟ್ಟು. ಅದನ್ನು ಚಂದಾಗ ಒಂಥರ ಹೂವು ಎಳ್ದಂಗ ಅಳ್ಳಿರ್ತೈತಿ. ಇದು ಮಿಕ್ಸರ್ಗೆ ಹಾಕಿ ಅದೆಲ್ಲ ನೀರ್ ಬಸ್ದು ಉದ್ದಿನ ಬೇಳೆ ಮಿಕ್ಸರ್ಗೆ ಹಾಕಿ ಇದನ್ನ ಹಾಕಿದ್ವಿ ಅಂತಂದ್ರ ಜಾಸ್ತಿ ನೀರ್ ಹಾಕೋ ಅವಶ್ಯಕತೆನೇ ಇಲ್ಲ. ಉದ್ದಿನ ಏನ್ ಜಾರ್ ತೊಳ್ಕೊಳ್ಳೋ ಪೂರ್ತಿಯಾಗ ಒಂದಿಷ್ಟೇ ನೀರ್ ಹಾಕಿ ಇದಕ್ಕೆ ಹಾಕಿದ್ವಿ ಅಂತಂದ್ರ ಅಳ್ಳಕ ತೀರಾ ಗಟ್ಟಿನೂ ಮಾಡಂಗಿಲ್ರಿ ಹಿಟ್ಟ. ಆ ಇಡ್ಲಿ ಅಂತಂದ್ರ ಹಿಟ್ಟು ಗಟ್ಟಿ ಇರ್ಬೇಕಂತೇಳಿ ಜಾಸ್ತಿ ಗಟ್ಟಿನೂ ಮಾಡಂಗಿಲ್ಲ. ಚಂದಾಗ ರವಾನು ನೆನಿಬೇಕಲ್ಲ, ಒಂದ್ ಸ್ವಲ್ಪ ಇಡ್ಲಿ ಹಿಟ್ಟು ಅಳಕೆ ಇರ್ಬೇಕು, ಚಂದ ಬರ್ತಾವ ಇಡ್ಲಿ. ನನಗ್ ಗೊತ್ತಿದ್ದು ಎಲ್ಲ ಟ್ರಿಕ್ಗಳನ್ನ ಹೇಳ್ಕೊಡ್ತೀನಿ ರೀ, ನಿಮಗೂ ಗೊತ್ತಿತ್ತಂದ್ರೆ ಹೇಳ್ರಿ. ಇನ್ನೊಂದ್ ಮೈಸೂರ್ ಮಲ್ಲಿಗೆ ಇಡ್ಲಿ ಅಂತಾರಲ್ಲ, ಆ ತರ ತಟ್ಟೆ ಇಡ್ಲಿ ಎಷ್ಟು ಮಸ್ತ್ ಇರ್ತದ್ರಿ. ಅದೊಂದ್ ಹೆಂಗಾರ ಕಲ್ಕೋಬೇಕು, ಅದಕ್ಕ ತಗೊಂಬರ್ಬೇಕ್ರಿ ಅದನ್ನ ಮಾಡ್ಬೇಕಂದ್ರ ನಾವು.
ಬಾಯ್, ಹಿಂದಗಡೆ ಸಿಗೋಣಂತ. ಅವ್ರಿಗೆ ಹ್ಯಾಂಗ
ಹಾಯ್ ಮಾಡ. ಆಗ ಜೀರಿಗೆ ತಂದು ಎಲ್ಲ ಚೆಲ್ಲಿದ್ರು ನೋಡು. ತಿನ್ನಕದಾರ ಕೆಳಗೆ ಹಾಕಿ. ಶ್ರೀ ಅದು ತಿನ್ನು. ಒಂದು ಪ್ಯಾಕೆಟ್ ಜೀರಿಗೆ ಎಲ್ಲ ತಿನ್ನಕತ್ತೀವನ. ಹಾ, ತಿನ್ ತಿನ್, ಹೊಟ್ಟೆ ಸಾಪಾಗತ್ತೆ. ಏ ಉಮ್ಮು, ಚೀ ಚೀ ಗಂಧ. ಹಾ.
ಬರ್ರಿ ಫ್ರೆಂಡ್ಸ, ಇಡ್ಲಿ ನೋಡ್ರಿ ತೆಗ್ಯಾಕತ್ತೀನಿ. ಒಂದೊಂದು ಸಾಚೆ ತೆಗೆದು ಇದನ್ನ ಪ್ರೀತಿ ಕೊಡ್ಬೇಕು. ಆಕಿಂದ ಮೊನ್ನೆ ನಂಗೆ ಫ್ರೈಡ್ ರೈಸ್ ಏನಾನ ಹಾಕಿ ಕೊಟ್ಟಿದ್ರು ಚೋಲೆ ಅದನ್ನ ಅಂತೇಳಿ. ಅದಕ್ಕೆ ನಮ್ಮ ಮನೆಯವ್ರು ಈಗಾಗಲೇ ನಾಷ್ಟ ಮಾಡಿದ್ರು. ಅವ್ರು ನಾಷ್ಟ ಮಾಡೋ ವಿಡಿಯೋ ಮಾಡ್ಬೇಕನ್ನಿ ಆಗಲಿಲ್ಲ. ಇದು ನೋಡ್ರಿ, ಇದು ಮೂರನೇ ಸಾಚೆ ಇದು ಹಾಕಿದ್ದು. ಹಿಟ್ಟು ಉಳಿತೈತಿ ಸುಮ್ಮ ಮತ್ತೊಂದು ಸಾಚೆ ಎಲ್ಲಿ ಮಾಡ್ಕೋತ ಕುಂದಿರ್ಲಿ, ಒಮ್ಮೆ ಮಾಡಿದ್ರ ಅನ್ಕೊಂಡು ಇದನ್ನ ಮಾಡಿದೆ ರೀ. ಎಷ್ಟಕ್ಕೊಂದು ಎಷ್ಟಕ್ಕೊಂದು ಹಾಕಿದೆ. ಅದು ಹೆಂಗೆ ನೋಡ್ರಿ, ಇಡ್ಲಿ ದೋಸೆ ಆದ್ರೆ ಒಂದು ಸ್ವಲ್ಪ ಉಳಿದ್ರು ಒಂದು ದೋಸೆ ಹಾಕಿ ತೆಗಿತೀನಿ ನಂಗೆ ಆಗುತ್ತೆ ಅನ್ಸುತ್ತಾ. ಇಡ್ಲಿದು ಹಂಗಲ್ರಿ, ಹಿಟ್ಟು ಏಟು ಉಳಿತೈತೆ ಅನ್ನೋದಾಗ ಗೊತ್ತಾಗಲ್ಲ ಲಾಸ್ಟ್ ಲಾಸ್ಟ್. ನೋಡ್ರಿ, ಈಗಿದು ಮೂರು ಇಡ್ಲಿ ಆಗಟ್ಟೈತಿ, ಬರೇ ಮೂರೇ ಇಡ್ಲಿ. ಈ ಮೂರು ಇಡ್ಲಿ ಹಿಟ್ಟಿನ ಸಂಬಂಧ ಒಳ್ಳೆ ಇಡೀ ಒಂದು ಸಾ ಇದು ಇಡಬೇಕು. ಎಷ್ಟಕ್ಕೊಂದು ತುಂಬ ತುಂಬ ಹಾಕಿನ ಮತ್ತೆ ನೋಡಿದ್ರಿ ಮೂರು ಇಡ್ಲಿ ಅಟ್ಟು ಉಳ್ದೇ ಬಿಡ್ತ್ರಿ ಕಡಿಕನು. ಅವ್ರ ಕಡೆ ಇವು ಚೋಲೆ ಒಟ್ಟು ಅಡ್ಗೆ ಚಂದ ಮಾಡ್ತಾಳ್ರಿ ಆಕಿ ಪ್ರೀತಿ ಅಂತೀನಲ್ಲ, ಆಕೆ ಅಡ್ಗೆ ಚಂದ ಮಾಡ್ತಾಳೆ. ಆದ್ರೆ ಆಕಿಗೆ ದೋಸೆ, ಇಡ್ಲಿ, ಪಡ್ಡು ಇಂಥವೆಲ್ಲ ಬರಂಗಿಲ್ಲ. ಆಕಿಗಂತಲ್ಲ, ಯು ಪಿ ಸೈಡ್ ಇದ್ದವ್ರಿಗೆ ಯಾರಿಗೂ ಇಡ್ಲಿ ಬರಂಗಿಲ್ಲ. ಮತ್ತು ಸಮೋಸ ಮಾಡ್ತಾರ್ರಿ ಅವರು, ಪಾನಿಪುರಿ ಮಾಡ್ತಾರ, ಇಂಥವೆಲ್ಲ ಮಾಡ್ತಾರ. ಇಡ್ಲಿ ಇಷ್ಟು ಮಸ್ತ್ ಆಗ್ಯಾವಂದ್ರ ಹೆಂಗಾಗಿದ್ದಪ್ಪ ಇಡ್ಲಿ?
ಮಸ್ತಾಗಿದ್ದು.
ಅರೆ ನಾ ಭಾರಿ ಮಸ್ತ್ ಆಗ್ಯಾವ. ನಮ್ಮ ಉಮ್ಮಂದಾತ್ರಿ, ಶ್ರೀದಾತು ತಿರುಗಿ ನಾಷ್ಟ ನಂದ ಇಲ್ಲ. ಆಕಿನ ಗ್ಲಾಸ್ನ್ಯಾಗ ಇದನ್ನ ಹಾಕಿರ್ತೀನಿ ರೀ.
ಮಮ್ಮಿ ಅವಳಿ ಚಲುತ್ತವ.
ಮತ್ತ ಚೆಲ್ಲಿದ? ಎಲ್ಲಿ ಚೆಲ್ಲಿದ?
ಇಲ್ಲಿ.
ಸಾಂಬಾರ್ ತೋರ್ಸಂಗಿ.
ಮಮ್ಮಿ ಪಪ್ಪ ಎಲ್ಲ? ಮಮ್ಮಿ ಪಪ್ಪ ಎಲ್ಲ?
ಇಲ್ಲೇ ಅದಾನ, ಇಲ್ಲೇ ಅದಾನಲ್ಲ.
ಪಪ್ಪ.
ಹ್ಞೂ.
ಅಡುಗೆ ಮಾಡಾಕತ್ತೀನಿ ಬಾ.
ನಮ್ಮ ಸಿರಿ ಒಬ್ಬವ್ರಿಗೆ ನಾಟಕ ಎಂತ ನಾಟಕ ಎಬ್ಬಿಸ್ತಾನಂದ್ರಿ. ಇವತ್ತ ನೀನೇ ತೇಟ ಅಂದ್ರ ಸಾಲಿ ಸುಟ್ಟಿ ಅದಂತ ಹೇಳ್ಯಾರಂತ್ರಿ. ಟೈಮ್ ಮುಗೀತು. ದಿನ ಸಾಲಿ ಹೋಗ್ಕನ್ ಸಾಲಿ ಹೋಗ್ಕನ್ ಅಂತೇಳಿ ನಾನೇ ಉಣ್ಸೋದಾಗಿತ್ತು. ಮತ್ತೆ ತಿರುಗಿ ನಾಲ್ಕು ವರ್ಷನೇ ಹೋಗಕ್ ಬಂದ ಆಗಸ್ಟಿಗೆ. ಉಣ್ಣದ್ ಕಲೀಲಿ ಅಂತೇಳಿ ಎರಡು ಇಡ್ಲಿ ಹಾಕಿ ಕೊಟ್ರಿ ಒಟ್ಟು ನುಸುತ್ತ ಇಂಥವೆಲ್ಲ ಪಿರ್ಯಾದಿ ಹೇಳ್ತಾನ್ರಿ. ಈಗ ಊಟ ಈಗ ತಿನ್ಸಿದ್ನಲ್ಲ ಬೈದು ಬೈದು, ಈಗ ಒಟ್ಟು ನುಸುದು ಹೋತ್ ಈಗ ನೋಡ್ರಿ. ಇದು ಒಂದು ಸಾಚೆ ಇಡ್ಲಿಗೆ ಮಾಡ್ಲಿ ಚಿಂತೆ, ಆದರೂ ಇದೊಂದೇ ಹಾಕಿ ತೆಗೆದು ಬಿಡ್ತೀನಿ ರೀ. ಮೂರೇ ಇಡ್ಲಿ ಹಾಕೋ, ಮಧ್ಯಾಹ್ನ ಅನ್ನ ಮಾಡಂಗಿಲ್ಲ. ಇದ್ರ ನಾವು ಉಂಡು ಈಗ ಅಕ್ಕಿಗೊಂದಿಷ್ಟು ಕೊಟ್ಟು ಇನ್ನೊಂದು ಎರಡು ಇಡ್ಲಿ ಉಳಿದ್ರೂ ಮಧ್ಯಾಹ್ನ ಇದೇ ಇಡ್ಲಿನ ನಮ್ಗೆ ತಿನ್ನೋಕ್ಕಾಗತ್ತೆ. ಅಕ್ಕಿ ಒಬ್ಬಕ್ಕೆ ಫೋನ್ ಮಾಡೋಣ, ಬಿಸಿ ಬಿಸಿದೇ ತಿನ್ನಂಗಿಲ್ಲ. ನಾವು ಮಾಡಿದ ಊಟನೇ ರಚಿತಾ ಆತ ನಾನು ಆತ ಕೊಟ್ರೆ ಬಿಸಿ ಬಿಸಿದೇ ಕೊಡ್ಬೇಕನ್ನೋರು. ಆಕಿ ಇಲ್ರಿ, ಬಾತ್ರೂಮ್ನಾಗ ಅದೇನು ತಡಿ ಅಂದ್ಲು. ಮೂರು ಸಾಚದ ಮ್ಯಾಗ ನಾಲ್ಕು ಇಡ್ಲಿ ಆಕಿ ಕೊಡೋದಿದ್ದಿರ್ಲಿಕ್ಕಂದ್ರೆ ಎರಡು ಸಾಚ, ತುಂಬ ತುಂಬ ಎರಡು ಸಾಚ ಎಷ್ಟರ ಯಾಕಿರ್ಲಿಕ್ಕಿಟ್ಟು ಎರಡು ಸಾಚ ಆಗಂಗೆ ಇಟ್ಬಿಡ್ತಿದ್ದೆ ಇಡ್ಲಿ ಹಿಟ್ಟು. ಆಯ್ತು ರೀ, ಸಾಕು ಇಡ್ಲಿ ಮುಗೀತು. ಭಾಳ ದಿನ ಆಗಿತ್ತು ರೀ ಈಗ ನಾಷ್ಟ ಮಾಡಿದ್ದಿಲ್ಲ, ಯಾಕಂದ್ರೆ ಉದ್ದಿನ ಬೇಳೆ ಇದ್ದಿಲ್ಲ ಅಂತೇಳಿ ಮಾಡಿದ್ದೇ ಇಲ್ಲ ನಾನು ನಾಷ್ಟಾನ. ಮುಚ್ಚಿ ಅದು ಒಂದು ಅವಾಗ ಅವ್ರದ್ದೆಲ್ಲ ಆಗೈತಿ. ಈಗ ನಾನು ಕಸ ಬಾಂಡೆ ಏನು ಕಸ ಮನೆ ಒರ್ಸೋದು ಅನ್ಕೋತ ಕುಂತ್ನಂದ್ರೆ ಆಗಂಗಿಲ್ಲ. ನಾನು ಇಡ್ಲಿ ಹಾಕೊಂಡು ಬಡ್ದ ಬಿಡ್ತೀನಿ ರೀ ಮೊದಲು, ಆಮೇಲೆ ಮನೆ ಒರ್ಸೋದು ಮಾಡ್ತೀನಿ. ಮನೆ ಅನ್ಸಿ ಸದ್ಯಕ್ಕೆ ದಿನ ಒರ್ಸಾಕತ್ತೀನಿ, ಯಾಕಂದ್ರೆ ನಮ್ಮ ಮನೆಯವ್ರು ಈಗ ಎಲೆಕ್ಷನ್ ಡ್ಯೂಟಿಲಿಂದ ಮನ್ಯಾಗ ಇರೋದ್ರಿಂದ ಹೊರಗೆ ಓಂಕಾರ ಶ್ರೀ ಆಟ ಆಡ್ತಿರ್ತಾರ. ಅದೇ ಬೂದಿ ಇಲ್ಲೆಲ್ಲ ನೀರು ನೀರು ಕಾಸ್ತಾರ ನೋಡ್ರಿ, ಅದ್ರ ಬೂದಿ ಅದು ಇದು ಎಲ್ಲ ಬೀಳುತ್ತಾ ಅವು ಹಂಗೆ ಕಂಟಿನ್ಯೂ ಮನ್ಯಾಗ ಅಡ್ಡಾಡ್ತಿರ್ತಾರ. ಅವ್ರನ್ನ ಬೇಸ್ರ ನಮ್ಮ ಹುಡುಗರು, ನಮ್ಮ ಮನೆಯವ್ರು ಅವ್ರಿಬ್ರಕಿನ ಇದು. ಹಾಗಾಗಿ
ಬಿದ್ದು ಹೊಳ್ಯಾಡ್ತಾರೆ.
ಅಲ್ಲಿ ಬಿದ್ದು ಅದು ಒಳ್ಳಾಡಿ ಇಲ್ಲಿ ಬಂದು ಜಾಡಿಸ್ಕೊತಾರ ಮನ್ಯಾಗ. ಅದಕ್ಕಂತೇಳಿ ಮನೆ ದಿನ ಒರ್ಸೋದಾಗೈತ್ರಿ. ಮತ್ತು ಕಂಟಿನ್ಯೂ ಅವ್ರ ಹೊರಗಿದ್ರ ನಾ ಹೆಂಗ ಅವ್ರು ಇರ್ಲಿಕ್ಕಂದ್ರ ದಗ್ದ ಮಾಡ್ಕೊಳ್ಳೋ ಪೂರ್ತಿಯಾಕ ನಾನು ಎಲ್ಲ ಅವ್ರಿಬ್ರನ್ನ ಒಳಗೆ ಹಾಕೊಂಡ್ ಚಿಲ್ಕ ಹಾಕೊಂಡ್ ದಗ್ದ ಮಾಡ್ಕೊತಿರ್ತೀನಿ. ಅವ್ರ ಅದಾರ ಅಂತೇಳಿ ಹೊರಗೆ ಬಿಟ್ಟಿರ್ತೀನಿ. ಕಂಟಿನ್ಯೂ ಬಾಕ್ಲಾನು ಓಪನ್ ಇಟ್ಟಿರ್ತೀನಿ ನೋಡ್ರಿ. ಅದು ಧೂಳ ಇಲ್ಲಿ ಟೈಲ್ಸ್ ಕುಂದರ್ಸಕತ್ತಾರ ಆಚೆ ಕಡೆ ಎದ್ರನವರು, ಆ ಹಂಗಾಗಿ ಎಲ್ಲ ಡಸ್ಟ್ ಬರುತ್ತೆ ಅಂತೇಳಿ ನನಗೂ ಒಂಥರ ಅವ್ರ ನಮ್ಮ ಮನ್ಯಾನವ್ರ ಮನ್ಯಾಗ ಅದಾರಲ್ಲ, ಕೆಲಸ ಒಂದಿಟ್ಟು ಲೇಟ್ ಆದ್ರೂ ನಡೀತದ ಅಂತೇಳಿ ಕಸ ಹುಡುಗನ ಮನಿ ಒರೆಸಿ ಆ ನೀರು ಮನೆ ಮುಂದೆ ಅಂಗಳದಾಗ ಹಾಕಿ ಅಲ್ಲೊಂದಿಟ್ಟು ಒಳಗೆ ಕಸ ಹುಡುಗಿದ್ರ ಏನೋ ಒಂಥರ ನೆಮ್ಮದಿ. ಇನ್ನೂ ಚಾ ಮಾಡಿ ಕೊಟ್ಟಿಲ್ರಿ ಮನೆಯವ್ರಿಗೆ, ಅವ್ರು ಹೊರಗೆ ಹೋಗ್ತೀನಂತಂದ್ರು ಆಯ್ತು ಸರಿ ಅಂತೇಳಿ ಅಂದೆ. ಅದೇ ರೀ ಕಾಯಿ ಆರ್ಡ್ರ್ ಬಂದಾವ ಅಂತೇಳಿ ಅಂದಿದ್ರಿ. ಅವ್ವ ಇವತ್ತು ಬರ್ತದಪ್ಪ ಸಾಕು, ಖುಷಿ ಆಗುತ್ತ, ಒಂದ್ ಎರಡಾರು ಸಿಕ್ಕವಲ್ಲ, ಮೂರು ವಾರ ಆತಪ್ಪ ಸಿಕ್ಕಿದ್ದೇ ಇಲ್ಲ ಆರ್ಡ್ರ್ ಅಂತೇಳಿ ಖುಷಿ ಇತ್ತು. ಒಳ್ಳೆ ಅವ್ರು ಫೋನ್ ಮಾಡಿಲ್ಲ, ನಾನು ಸ್ವಲ್ಪ ಬೇರೆ ಕಡೆ ಹೊಂಟಿವಿ ಸಂಜೆಗೆ ನೋಡಕತ್ತಾಳ ಅಂದ್ರಂತ ಸೂಟ್ ಆತು. ಅವ್ರಿಗೆ ಚಾ ಮಾಡಿ ಕೊಟ್ಟಿದ್ದಿಲ್ಲ, ಅದಕ್ಕೆ ನಾಷ್ಟ ಮಾಡಿ ನಾ ಜಲ್ದಿ ಹೋಗ್ತೀನಿ ಅಂತೇಳಿ ಹೊಂಟಿದ್ರು ಅವರು. ಈಗ ನಾ ನಾಷ್ಟ ಮಾಡಿ ಇಬ್ರು ಕೂಡ ಒಮ್ಮೆ ಹೊರಗೆ ಕುಂತ್ಕೊಂಡು ಚಾ ಕುಡಿತೀವಿ. ಹಾಯ್ ಫ್ರೆಂಡ್ಸ್, ಆ ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಓಮ್ ಶ್ರೀದು ಮಾತು ಕೇಳ್ರಿ ಇಲ್ಲಿ, ಅವ್ರ ಅಪ್ಪನ ಜೊತೆಗೆ ಹೆಂಗೆ ಮಾತಾಡ್ತಾನಂತೇಳಿ.
ಏನು ಮಾಡಕತ್ತೀನಿ? ಏನು ಮಾಡಕತ್ತೀನಿ?
ಪಟಾಕಿ.
ಹ್ಞೂ.
ಪಪ್ಪ, ಪಟಾಕಿ.
ಹ್ಞೂ, ಪಟಾಕಿ.
ಪಟಾಕಿ ಇಲ್ಲ.
ಹ್ಞೂ.
ಪಪ್ಪ.
ಹ್ಞೂ.
ಬಾಟಿಲಿ ಪಟಾಕಿ ಮಾಡಕತ್ತೀಯ?
ಹ್ಞೂ.
ಉಫ್ ಗುಳ್ಳಿ ಊದ್ತಾರಲ್ಲ, ಪುಫ್ ಪುಫ್ ಕರ್ನೇಕ.
ಪಪ್ಪ.
ಹ್ಞೂ.
ಹಿಂಗ.
ಹ್ಞೂ.
ವಾ ಶಾಂಪೂ. ಏ ಹಿಂದಕ್ಕೆ ಸರಿ ಓಂಕಾರ, ಸಜ್ಕ ಸಿಡ್ತೈತ್ರಿ. ಸಜ್ಕ ಮಾಡತ್ತೀನಿ ಫ್ರೆಂಡ್ಸ್. ಗ್ಯಾಸ್ ಕಟ್ಟಿ ನೋಡ್ಬಾರ್ದಂದ ಆ ನಮ್ನಿ ಎಲ್ಲ ಬ್ಯಾಸರ ಆಗ್ಬಿಟ್ಟೈತ್ರಿ.
ಸರಿ ಬನ್ನಿ.
ಎಲ್ಲೇ ಹೋಗೋದಿಲ್ಲ ಬರೋದಿಲ್ಲ. ಎದ್ದು ಗುಟ್ಟೆನೆ ಚಾ ಮಾಡು, ನಾಷ್ಟ ಮಾಡು, ಇವ್ರಿಗೆ ತಿನ್ಸು, ನೀನ್ ತಿನ್ನು, ಬಟ್ ಕಸ ಹುಡುಗು, ಮನೆ ಒರ್ಸು, ಬಟ್ಟಿ ಒಗಿ, ಜಳಕ ಮಾಡು, ಹೊರಗ್ ಬಾ, ಅಡ್ಗಿ ಮಾಡು, ಮತ್ತ ಅವ್ರಿಗೆ ಅಡ್ಗೆ ಮಾಡೇನೆ ತಿನ್ಸು, ನೀನುಣ್ಣು, ಬಂಡೆ ತಿಕ್ಕು, ಮೊಕ್ಕೋ, ಮತ್ತೆ ಎದ್ದೇಳು.
ಶಾಂಪೂ, ಸ್ವಲ್ಪ ಸಕ್ಕರೆ.
ಸಕ್ರಿ.
ಹ್ಞೂ.
ಹ್ಮ್ ಹ್ಮ್ ಏನೋ ಹೊಸದೇನೋ ಒಂದು ಟ್ರೈ ಮಾಡತ್ತಾರ ನಮ್ಮ ಮನೆಯವರು.
ನೀರು.
ಪಪ್ಪ, ಏನ್ ಮಾಡಕ್ಕೆ?
ಅಯ್ಯೋ, ಒಂದು ಶಾಂಪೂ ಹಾಳು ಮಾಡಿದ್ಯಾ ಬಂಗಾರ ಅಂತ ಶಾಂಪೂ ನಂದು. ಅದು ಕ್ಲಿನಿಕ್ ಪ್ಲಸ್ಸೇ ಕರೆ ರೀ, ಆದ್ರೆ ಇದು ಯಾವ ಪ್ರೋಟೀನ್ ಇದೆಲೆ, ಒಂದು ಎಗ್ ಪ್ರೋಟೀನ್ ಅಂತ ಬರುತ್ತಾ, ಇನ್ನೊಂದು ಯಾವ್ಯಾವ ಈ ದಾಸವಾಳದ್ದು ಇವಾಗ ಬಂದ ನೋಡ್ರಿ ಫ್ಲವರ್ಗಳು, ನಿಮಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲತ್ ನೋಡ್ರಿ. ಏ ಸರಿ, ಶಾಂಪೂ, ಹೆಲ್ದಿ ಶಾಂಪೂ
ಬೇಡ.
ದಾಸವಾಳಿಂದು ಸಖತ್ತು ಸ್ಮೆಲ್ ಇರುತ್ತೆ ರೀ. ಕ್ಲಿನಿಕ್ ಪ್ಲಸ್ಸೇ ಸ್ಮೆಲ್ ಸಖತ್ ಇರ್ ಏ ಸಜ್ಕಾ ಸಿಡಿತೈತಿ, ಹಿಂದಕ್ಕೆ ಸರಿರೋ.
ಬರ ಬರ.
ಬರ್ರಿ ಹೊರ ಬರ್ರಿ.
ಬರ್ತೀವಿ ನೋಡ್ರಿ ನಾವು ಜರ ಅಣ್ಣಗಳ. ಸಜ್ಕಾ ಕುದಿಯಾಕತೈತಿ. ನಮ್ಮ ಮನೆಯವರಿಗೆ ಮತ್ತು ಆ ಹುಡುಗರಿಗೆ ಇಬ್ರಿಗೆ ಸ ಮೂರು ಮಂದಿಗೂ ಸಜ್ಕಾ ಮಾಡಿದ್ನೆ. ಒಂದಿಷ್ಟು ಇಡ್ಲಿ ಅದಾವ್ರಿ ಬೆಳಗ್ಗೆ ಮಾಡಿರೋದು, ನೋಡ್ತಿರ್ಬೋದು ನೀವು. ಇಲ್ಲಿ ನೋಡ್ರಿ, ನನಗೊಂದಿಷ್ಟು ಖಾರ ಖಾರದಾಗ ನಡಿತೈತಿ ಅಂತೇಳಿ ಬ್ಯಾಸ್ರ ಆಗೈತೆ, ಅಡ್ಗೆ ಮಾಡೋಕ್ಕೂ ಬ್ಯಾಸರ ಬಿದ್ದೀನ್ರಿ, ಹಾಗಾಗಿ ನೋವಾಗೈತಿ ನನ್ನ ಕಾಲಿಗೆ ಪೆಟ್ಟಾಗೈತಿ. ಇಲ್ಲಿ ನೋಡ್ರಿ, ಸಬ್ಬಸ್ಗಿ ತೆಗೆದಿಟ್ಟು ನಾಳೆ ಪಲ್ಯ ಮಾಡಕ್ಕೆ ಸೋಸಿ ತೊಳೆದಿಟ್ನಿ ಅಂದ್ರೆ ನಾಳೆ ಫ್ರಿಜ್ನಾಗ ಇಡಂಗಿಲ್ಲ. ಸೋಸಿ ತ ಕಾಟನ್ ಅರ್ಬಿ ಮ್ಯಾಗ ಹಾಕಿದ್ನಿ ಅಂದ್ರೆ ನಾಳೆ ಬೆಳೆ ಓ ಬಂದೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಆರ್ತೈತಿ. ಏನೋ ಮಾಡ್ಯಾರ ಬರ್ರಿ ಟ್ರಿಕ್ಕ, ಏನು ಕೆಲಸ ಮಾಡ್ಯಾರ ನೋಡೋಣ ಅಂತ. ಓ ಎಸ್ ಎಸ್ ಎಸ್, ವಾರೇ ವಾ,
ಅವು ಎಷ್ಟೋ ಕೂಡ ಆಗಿದ್ವು, ಭಾರಿ ಚಂದ
ಕರೆಕ್ಟಾಗಿ ಇದನ್ನ ಮಾಡು. ಊದೋದು ಒತ್ತಟೆ ಊದು.
ನೋಡಿ ಇಲ್ಲಿ ಎಷ್ಟು ಬರ್ತಾವ ಅವು. ಭಾಳ ಆಗಿದ್ವು, ಚಂದ ಬರ್ತೈತೆ ಮಸ್ತ್. ನೋಡಿ ಇಡ್ಲಿ ಸಣ್ಣ ಸಣ್ಣ
ಹುಡುಗರು ನೋಡ್ರಿ ನಮ್ಮ ಹುಡುಗರು. ವಾ, ಹಿಡ್ಕೊ ಹಿಡ್ಕೊ ಅಮ್ಮ, ಹಿಡ್ಕೊ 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 ಹಿಡ್ಕೊ. ದೂರ ನಿಂದ್ರು ಅಮ್ಮ, ದೂರ ನಿಂದ್ರು.
ಹ್ಞೂ, ಖಾಲಿ ಅದು.
ವಾವ್, ನಿಮ್ಗೆ ಊದಕ್ ಬರಲ್ಲ ರೋಡ್ನಾಗ. ಏ ಗುಳ್ಳಿ ಹಿಡ್ಕೊ ಅಂಕರ್, ಗುಳ್ಳಿ ಹಿಡ್ಕೊ. ನೋಡ್ರಿ ಫ್ರೆಂಡ್ಸ್, ನೀವು ಯೂಸ್ ಮಾಡ್ಕೋರಿ ಈ ಟ್ರಿಕ್ನ ಹುಡುಗರು ಇದ್ದವರು.
ಹೌದು,
ಉಫ್ಕಾರ ಜಗ್ತಾನ.
ಉದ ಬರ ಸರಿ. ಹೌದು ಹೌದು, ಹ್ಞೂ ಜಕ್ಕನು
ಹ್ಮ್ ಓದ್ತದ. ತಡಿಸ್ರಿ ತಡಿಸ್ರಿ. ಹ್ಮ್ ಹ್ಮ್
ಬರ ಸರಿ. ನೀವು ಗುಳಿ ಬರ್ರಿ ಅಕ್ಕ.
ಇವು ಸ್ಟ್ರಾ ಏನದ ನೋಡ್ರಿ, ಸ್ಟ್ರಾಗಳಿಗೆ ಸಮಾನಾಗಿ ಕಟ್ ಮಾಡಿ, ಎಷ್ಟು ಜಾಸ್ತಿ ಕಟ್ ಮಾಡ್ತೀವಿ ಅಷ್ಟು ಚಲೋ ಅಂತ ಸಮಾನಾಗಿ ಕಟ್ ಮಾಡಿ ಒಂದ್ ಸೈಡಿಗೆ ರಬ್ಬಲ್ ತುರ್ಕುದ್ರಿ.
ಹ್ಞೂ,
ಆಮೇಲೆ ಶಾಂಪೂ ಒಂದ್ ಸ್ವಲ್ಪ ಸಕ್ಕರೆ ನೀರ್ ಮಿಕ್ಸ್ ಮಾಡಿ ಅದ್ರದ್ದು ಕೆಮಿಕಲ್ ಏನಂತಾರ ಅದಕ್ಕೆ, ಲಿಕ್ವಿಡ್ ಮಾಡುದ್ರಿ ಅದ್ರದ್ದು ಮಾಡಿ ಅದನ್ನ ಈ ತರ ಅದ್ದಿ
ನಾ ಮಾಡ್ತೀನಿ ನೋಡಿ.
ಆಮೇಲೆ ಪುಫ್ ಮಾಡೋದು. ಹೊಡಿ ಹೊಡಿ, ಪಕಡ್ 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 ಪಕಡ್, ಏ
ಸ್ವಲ್ಪ ನೀರು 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 ತುಂಬು, ಬೂ ತುಂಬು.
ಪಕಡ್ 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 ಪಕಡ್. ಎಷ್ಟ್ ಚಂದ ನೋಡ್ರಿ ಮಕ್ಕಳಿಗೆ. ಸಿರಿ ಒಮ್ಮ ಬಂದು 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 ಒಮ್ಮ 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 ಆಯಾರ ಇದರ್. ವಾವ್, ಸಕ್ರೆ ಹಾಕ್ಬೇಕನ್ ಕರೆನಾ?
ಹ್ಞೂ, ಅಂದ್ರೆ ಗಟ್ಟಿ ಆಗುತ್ತಾ, ಪಾಕ ಹಿಡಿತಿಂಗೆ ಗುಳ್ಳಿ ಗುಳ್ಳಿ ಬರಬರಕು
ಹ್ಮ್
ನೋಡಿ ಇಲ್ಲಿ. ಏಯ್ ಬರ್ರಿ, ಈ ಕಡೆ ಬರ್ರಿ.
ವಾವ್,
ಒಮ್ಮೆ ಒಮ್ಮೆ ಒಮ್ಮೆ
ಸೂಪರ್ ಸಖತ್.
ಐವತ್ತು ರೂಪಾಯಿ ಕೊಟ್ಟಿಲ್ಲ ತಾನು.
ಐವತ್ತು ರೂಪಾಯಿ ಕೊಟ್ಟು ಚೆಲ್ಲಿ ಬಿಡ್ತಾರ ಅವ್ರ ಕೈಯಾಗ ಕೊಟ್ಟ ಕೊಡಾಕ ಇದು ಮಾಡೋದಿಲ್ಲ, ಚೆಲ್ಲಿ ಬಿಡ್ತಾರೆ. ಏ ಓಮೋ ಇಲ್ಲಿ ಬಾ, ಇಲ್ಲಿ ಬಾ ಓಮೋ, ಇಲ್ಲಿ ಬಾ, ಎಲ್ಲಿ ಹೋಕ್ಕಿದೀಗ ನೋಡಿಲ್ಲಿ.
ಅವಾಗ ಆ ಲಿಕ್ವಿಡ್ ನಾವು ಮನೆ ಮಾಡ್ತೀವಿ ಹಾಕಿದಿಲ್ಲ ಅದು, ಎಷ್ಟ ಟೈಮ್ ಹಾಕಿದಿಲ್ಲ ಅದು.
ಹ್ಮ್ ಹೌದು.
ಈಗ ನೋಡಿ ಕಲ್ತೀವಿ, ಈಗ ಕಲ್ತ ಈ ಸಿಂಪಲ್ ಟ್ರಿಪ್ ಕಲ್ತ್ರೆ ಮನ್ಯಾಗ ಆರಾಮ್ ಹುಡುಗರು ಆಡ್ಬೋದು.
ಹ್ಮ್
ಏನಿಲ್ಲ ನೋಡ್ರಿ, ಸ್ವಲ್ಪ ಸಕ್ಕರೆ, ಒಂದು ಶಾಂಪೂ, ಸ್ವಲ್ಪ ನೀರು. ನಿಂಗೆ ಬರಲ್ಲ ಪಜಿ, ನೀವು ಹೊಡಿ ಆಗ, ಹೊಡಿ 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 ಹೊಡಿ.
ಬರ್ತೈತಿ.
ಸೂಪರ್ ಫ್ರೆಂಡ್ಸ್. ಬರ್ರಿ ಸದ್ಯಕ್ಕೆ ನಾನು ಲೋಗ ಸ್ಟಾರ್ಟ್ ಮಾಡತ್ತೀನಿ ಅಂತ ಹೇಳ್ಕೊತ ಹಂಗೆ ಲೋಗ ಎಂಡ್ ಮಾಡೋ ಟೈಮ್ ಅಂತೂ ಬಂತು. ಊಟ ಆಗೈತ್ರಿ, ಹೇಳಿದ್ನೆಲ್ಲ ಬರೀ ಸಸ್ಕ ಮಾಡೀನಿ ಅಂತ ಹೇಳ್ಕೆಸಿ ಇಬ್ಬರು ಮಕ್ಕಳಿಗೆ ಉಣಿಸಿ ನಮ್ಮ ಮನೆಯವ್ರು ಕೂಡ ಉಂಡ್ರು, ನಾನು ಕೂಡ ಉಂಡೆ. ಹಂಗೆ ಲೋಗ ಎಂಡ್ ಮಾಡಿದ್ರತ್ತಂತ ಅಂದ್ಕೊಂಡು ಲೋಗ ಸ್ಟಾರ್ಟ್ ಮಾಡತ್ತೀನಿ. ಗ್ಯಾಸ್ ಬಂದ್ ಮಾಡೀನಿ ರೀ, ಗ್ಯಾಸ್ ತಿಕ್ಕೀನಿ, ಗ್ಯಾಸ್ ಕಟ್ಟಿ ಒರ್ಸೀನಿ, ಎಲ್ಲ ಟೈಲ್ಸಲ್ಲಿ ಮ್ಯಾಲಿದ್ದು ಅದು ಕೂಡ ತಿಕ್ಕೀನಿ. ಬಾಂಡೆಯಲ್ಲಿ ಇಟ್ಟಿನಿ, ಇದ್ರ ಕೆಳಗೆ ನೀರು ಚೆಲ್ಬೇಕಿತ್ರಿ, ಬ್ಯಾಸರ ಆಗೈತಿ. ಇಲ್ಲಿ ನೋಡ್ರಿ, ನಾ ಯಾಕೆ ಇಷ್ಟು ಬೇಸರ ಆಗ್ಯದ ಬೇಸರ ಆಗ್ಯದ ಅಂತೇಳಿ ನಾಳೆ ಬಿಡದಾಗ ಹೇಳ್ತೀನಿ, ಕೇಳಕ್ಕೆ ಹೇಳಕ್ಕೂ ಬೇಸರ ಆಗೈತಿ. ಇಲ್ಲಿ ನೋಡ್ರಿ, ಇದೆಲ್ಲ ತೆಗೆದು ಇಡ್ಬೇಕಿತ್ತು ನಾನು. ತೆಗೆದು ಕೇಸಿ ರಟ್ಟು ಐತ್ರಿ ಹೊರಗಡೆ, ಆ ರಟ್ಟು ಹಾಕೀನಿ ಅಂತಂದ್ರೆ ಚಂದ ಅನ್ಸುತ್ತೆ. ಇದು ಭಾಳ ದಿನದ ರಟ್ಟು ಐತಿ ನೋಡ್ರಿ, ಇದೆಲ್ಲ ಹಳಿದಾಗೈತಿ ರಟ್ಟು. ನೀರು ಅದೆಲ್ಲ ಬಿದ್ದು ಒರೆಸಿ ಒರೆಸಿ ಒಂಥರ ನೋಡೋಕೆ ಚಂದ ಅನ್ಸಕತ್ತಿಲ್ಲ. ಹಾಗಾಗಿ ಆ ರಟ್ಟ ನಾನು ಚೇಂಜ್ ಮಾಡ್ಬೇಕಾಗೈತಿ ಅಂತ ಹೇಳ್ಕೊತ ಮತ್ತು ನಾಳೆ ವಿಡದಾಗ ಸಿಗೋಣ. ಅಲ್ಲಿವರೆಗೂ ಇವತ್ತಿನ ನೋಡೋಕೆ ಬಾಯ್ ಆಯ್ತು ನೋಡ್ರಿ. ಬಾಯ್ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ.